ಎಲೆಕ್ಟ್ರಿಕ್ ಬೈಕ್ ಶೋರೂಮ್ಗೆ ಗ್ರಾಹಕ ಬೆಂಕಿ ಹಚ್ಚಿರುವಂತಹ ಘಟನೆ. ಕೈಕೊಟ್ಟ ಬೈಕು, ಹಾಗಾಗಿ ಸಿಟ್ಟಿಗೆದ್ದು ಶೋರೂಮ್ಗೆ ಗ್ರಾಹಕ ಬೆಂಕಿ ಇಟ್ಟಿದ್ದಾನೆ. ಕಲಬುರಗಿಯಲ್ಲಿರೋ ಎಲೆಕ್ಟ್ರಿಕ್ ಬೈಕ್ ಶೋರೂಮ್ ಹೊತ್ತಿ ಉರಿದಿದೆ. ತಾನು ಕೊಂಡಂತಹ ಬೈಕು ಕೈ ಕೊಡ್ತು ಅನ್ನೋ ಕಾರಣಕ್ಕೆ ಸಿಟ್ಟಿಗೆದ್ದು ಇಡೀ ಶೋರೂಮ್ಗೆ ಗ್ರಾಹಕ ಬೆಂಕಿ ಇಟ್ಟಿದ್ದಾನೆ. ನಿನ್ನೆ ಬೆಳಿಗ್ಗೆ ಶೋರೂಮ್ ಬೆಂಕಿ ತಗುಲಿ ಬೈಕ್ಗಳು ಭಸ್ಮ ಆಗಿತ್ತು. ಶಾರ್ಟ್ ಸರ್ಕ್ಯೂಟ್ ಅಂತ ಮಾಲೀಕ ಅಂದ್ಕೊಂಡಿದ್ರು. ಶೋರೂಮ್ಗೆ ಬೆಂಕಿ ಹಚ್ಚಿ ಸ್ಟೇಷನ್ ಬಂದು ಗ್ರಾಹಕ ಹೇಳಿದ್ದಾನೆ. ಎಲೆಕ್ಟ್ರಿಕ್ ಬೈಕ್ ಖರೀದಿಸಿದ್ದ ಮೊಹಮ್ಮದ್ ನದೀಮ್ ಬೈಕ್ ಖರೀದಿಸಿದ ಮೂರೇ ದಿನದಲ್ಲಿ ರಿಪೇರಿ ಆಗಿತ್ತು. ಮೂರು ದಿನದಲ್ಲಿ ಎರಡು ಬಾರಿ ಗ್ರಾಹಕ ಶೋರೂಮ್ಗೆ ತಂದಿದ್ದ. ಪದೇ ಪದೇ ಸಮಸ್ಯೆ ಆಗ್ತಾ ಇದೆ ಅಂತ ಬೇಸತ್ತು ಶೋರೂಮ್ಗೆ ಬೆಂಕಿ ಇಟ್ಟಿದ್ದಾನೆ. ಮಾಲೀಕನ ಜೊತೆ ಗಲಾಟೆ ಆಗಿತ್ತು. ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಗ್ರಾಹಕ ಆ ನಂತರ ಸ್ಟೇಷನ್ಗೆ ಹೋಗಿ ಹೇಳಿದ್ದಾನೆ. ಕಲಬುರಗಿಯ ಚೌಕ ಪೊಲೀಸರಿಂದ ಆರೋಪಿ ವಿಚಾರಣೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ನೀವು, ಕಲಬುರಗಿಯಲ್ಲಿ ಎಲೆಕ್ಟ್ರಿಕ್ ಬೈಕ್ನ ಶೋರೂಮ್ ಇದು ಹೊತ್ತಿ ಉರಿದಿದೆ. ನಿನ್ನೆ ಬೆಳಿಗ್ಗೆ ಶೋರೂಮ್ಗೆ ಬೆಂಕಿ ತಗುಲಿತ್ತು, ಇಡೀ ಶೋರೂಮ್ ಭಸ್ಮ ಆಗಿತ್ತು. ಶಾರ್ಟ್ ಸರ್ಕ್ಯೂಟ್ ಅಂತ ಈ ಶೋರೂಮ್ನ ಮಾಲೀಕ ಅಂದ್ಕೊಂಡಿದ್ದು, ಆದ್ರೆ ಕೊನೆಗೆ ಗೊತ್ತಾಗತ್ತೆ ಗ್ರಾಹಕನೇ ಬೆಂಕಿ ಇಟ್ಟಿದ್ದು ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಈ ತರ ಬೆಂಕಿ ಹೊತ್ತಿ ಉರಿದಾಗ ಮಾಲೀಕ ಕೂಡ ಅಂದ್ಕೊಂಡಿದ್ದು ಶಾರ್ಟ್ ಸರ್ಕ್ಯೂಟ್ ನಿಂದ ಅಂತ, ಆದ್ರೆ ಈಗ ನೋಡಿದ್ರೆ ಗ್ರಾಹಕನೇ ಬೆಂಕಿ ಇಟ್ಟಿರೋದು ಅನ್ನೋದು ಈಗ ಹೊರಗಡೆ ಬಂದಿದೆ. ಈ ವಿಷಯ ಬಹಳ ಅಪರೂಪದ ಘಟನೆ ಇದು. ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಗ್ರಾಹಕ?
ಹೌದು ಶ್ವೇತಾ, ಆ ಕಲಬುರಗಿ ನಗರದ ಆ ಹುಮ್ನಾಬಾದ್ ರಸ್ತೆಯಲ್ಲಿ ಒಂದು ಓಲಾ ಎಲೆಕ್ಟ್ರಿಕಲ್ ಬೈಕ್ಗಳ ಶೋರೂಮ್ ಇರುವಂತದ್ದು, ಪುಟ್ಟದಾದಂತಹ ಶೋರೂಮ್ ಇರುವಂತದ್ದು. ಇಲ್ಲಿ ಇಲ್ಲಿ ಸುಮಾರು ಆ ಎಂಟು ಎಂಟು ಹತ್ತು ಬೈಕ್ಗಳು, ಎಲೆಕ್ಟ್ರಿಕ್ ಬೈಕ್ಗಳು ಕೂಡ ಅಲ್ಲಿದ್ವು. ಆ ಇದರಲ್ಲಿ ಮೂರು ದಿನಗಳ ಮೂರು ನಾಲ್ಕು ದಿನಗಳ ಹಿಂದಷ್ಟೇ ಓರ್ವ ಗ್ರಾಹಕ ಮೊಹಮ್ಮದ್ ನದೀಮ್ ಅನ್ನುವಂಥವನು, ಈತ ಕಲಬುರಗಿ ನಗರದವನು, ಈತ ಒಂದು ಓಲಾ ಎಲೆಕ್ಟ್ರಿಕಲ್ ಬೈಕ್ ಅನ್ನ ಪರ್ಚೇಸ್ ಮಾಡಿಕೊಂಡು ಈ ಶೋರೂಮ್ ಇಂದ ತೆಗೆದುಕೊಂಡು ಹೋಗಿರ್ತಾನೆ. ಅದು ಪದೇ ಪದೇ ಸಮಸ್ಯೆ ಕಾಡಲಾರಂಭಿಸಿದಾಗ ಆ ಶೋರೂಮ್ಗೆ ಬಂದು ರಿಪೇರಿಗೂ ಕೂಡ ಮಾಡ್ತಿರ್ತಾನೆ. ಆ ಎರಡು ಸಲ ರಿಪೇರಿ ಮಾಡಿಕೊಟ್ಟಿರ್ತಾರೆ, ಮತ್ತೆ ಕೂಡ ಅಂತದ್ದೇ ಸಮಸ್ಯೆ ಕಾಡಲಾರಂಭಿಸ್ತದೆ. ಇದರಿಂದ ರೊಚ್ಚಿಗೋದಂತಹ ಈತ, ರೊಚ್ಚಿಗೆದ್ದಂತಹ ಈತ ಬಂದು ತನ್ನ ಎಲೆ ಆ ಓನರ್ ಜೊತೆಗೆ ಜಗಳ ಮಾಡಿದ್ದ ಅಲ್ಲದೆ ಪೆಟ್ರೋಲ್ ಅನ್ನ ತೆಗೆದುಕೊಂಡು ಬಂದು ಬೈಕ್ಗಳ ಮೇಲೆ ಸುರಿದು ಆ ಶೋರೂಮ್ ಅನ್ನ ಅಕ್ಷರಶಃ ಬೆಂಕಿ ಹಚ್ಚಿ ಹಚ್ಚಿರುವಂತಹ ಘಟನೆ ಇದು. ಆದ್ರೆ ವಾಸ್ತವವಾಗಿ ನಿನ್ನೆ ಏನು ಶೋರೂಮ್ ಹೊತ್ತು ಉರಿತು, ಅಲ್ಲಿರುವಂತಹ ಬೈಕ್ಗಳು ಕೂಡ ಸುಟ್ಟು ಕರಕಲಾದವು. ಆ ಸಂದರ್ಭದಲ್ಲಿ ಇದು ಯಾರೋ ಒಬ್ರು ಗ್ರಾಹಕರು ಮಾಡಿರುವಂತಹ ಕೃತ್ಯ ಅನ್ನುವಂತಹ ಅನುಮಾನ ಅಲ್ಲಿ ಯಾರಿಗೂ ಬಂದಿರಲಿಲ್ಲ. ಇದನ್ನು ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ನಿಂದನೋ ಅಥವಾ ಇನ್ನೇನ್ ಕಾರಣಕ್ಕೋ ಆಗಿರಬಹುದು ಅಂತ ಅನುಮಾನ ಆಯ್ತು. ಒಂದ್ ಕಡೆ ಆತ ಓನರ್ ಜೊತೆ ಜಗಳ ಮಾಡಿದ್ರು ಕೂಡ ಈತ ಬೆಂಕಿ ಹಚ್ಚುವಷ್ಟರ ಮಟ್ಟಿಗೆ ಮುಂದುವರಿತಾನೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ. ಆದ್ರೆ ಯಾವಾಗ ಈತ ಬೆಂಕಿ ಹಚ್ಚಿ ಅಲ್ಲಿಂದ ಪರಾರಿಯಾಗಿ ಹೋದಂತವನು ನೇರವಾಗಿ ಕಲಬುರಗಿ ನಗರದ ಚೌಕ್ ಪೊಲೀಸ್ ಠಾಣೆಗೆ ಬಂದು ತನ್ನ ತಪ್ಪು ತಪ್ಪನ್ನ ಒಪ್ಕೊಳ್ತಾನೆ. ನಾನು ಈ ರೀತಿ ಒಂದು ಓಲಾ ಶೋರೂಮ್ಗೆ ಬೆಂಕಿ ಹಚ್ಚಿ ಬಂದಿದ್ದೀನಿ, ನಾನು ರೋಷಿ ಹೋಗಿದ್ದೀನಿ, ನನ್ನ ವಾಹನ ನಾನು ದುಡ್ಡು ಕೊಟ್ಟು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಿಗೆ ಅಮೌಂಟ್ ಕೊಟ್ಟು ಖರೀದಿ ಮಾಡಿದ್ರು ಕೂಡ ಅದು ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ, ಪದೇ ಪದೇ ಅವ್ರ ಹತ್ರ ಹೋದ್ರು ಕೂಡ ನನಗೆ ಸೂಕ್ತ ಸ್ಪಂದನೆ ಸಿಗ್ತಾ ಇಲ್ಲ, ಹಾಗಾಗಿ ರೊಚ್ಚಿಗೆದ್ದು ಇಂತಹ ಕೆಲಸ ಮಾಡಿದ್ದೀನಿ ಅಂತ ಯಾವಾಗ ಆತ ಒಪ್ಕೊಳ್ತಾನೋ, ನಿನ್ನೆ ನಡೆದಿರುವಂತಹ ಕೃತ್ಯ ಇದು ಆಕಸ್ಮಿಕವಾಗಿ ಆಗಿರುವಂತದ್ದಲ್ಲ, ಇವರು ಮಾಡಿರುವಂತದ್ದು ಅನ್ನುವಂಥದ್ದು ಆಗ್ಲೇ ಬೆಳಕಿಗೆ ಬಂದಿರುವಂತದ್ದು. ಆ ಘಟನೆಯಲ್ಲಿ ಶೋರೂಮ್ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಅಲ್ಲಿರುವಂತಹ ಎಂಟು ಹತ್ತು ಬೈಕುಗಳು ಕೂಡ ಸುಟ್ಟು ಕರಕಲಾಗಿದ್ದಾವೆ. ಇದು ಒಂದು ಶಾರ್ಟ್ ಸರ್ಕ್ಯೂಟ್ ನ ಘಟನೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅಗ್ನಿಶಾಮಕ ದಳದವರು, ಪೊಲೀಸರು ಬಂದು ಬೆಂಕಿಯನ್ನು ಕೂಡ ಆ ಸಂದರ್ಭದಲ್ಲಿ ನಂದಿಸಿದ್ರು. ಅಕ್ಕಪಕ್ಕದಲ್ಲಿರುವಂತಹ ಅಂಗಡಿಗಳಿಗೆ, ಬೇರೆ ಬೇರೆ ಶಾಪ್ಗಳಿಗೆ ಬೆಂಕಿ ಹತ್ತುವುದನ್ನ ತಡೆಯುವ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಶ್ರಮ ವಹಿಸಿದ್ರು. ಆದ್ರೆ ಇದು ಆಕಸ್ಮಿಕವಾಗಿ ಆಗಿರುವಂತಹ ಘಟನೆ ಅಲ್ಲ, ಇದು ಒಬ್ಬ ರೊಚ್ಚಿ ಗೆದ್ದಂತಹ ಗ್ರಾಹಕನಿಂದ ನಡೆದಿರುವಂತಹ ಕೃತ್ಯ ಅನ್ನುವಂಥದ್ದು ಇದೀಗ ಬೆಳಕಿಗೆ ಬಂದಿರುವಂತದ್ದು. ಒಂದ್ ಕಡೆ ಈತ ಬೆಂಕಿ ಹಚ್ಚಿ ಶರಣಾಗಿರುವಂತದ್ದು ಒಂದ್ ಕಡೆ ಆದ್ರೆ, ಇನ್ನೊಂದು ಅನಾವರಣಗೊಳ್ತದೆ ಶ್ವೇತಾ. ಈ ಎಲೆಕ್ಟ್ರಿಕಲ್ ವೆಹಿಕಲ್ಗಳ ಸ್ಥಿತಿಗತಿ ಕೂಡ ಇದು ಅನಾವರಣಗೊಳ್ಳುವಂತದ್ದು. ಯಾಕಂದ್ರೆ ಆತ ಓನರ್ ಜೊತೆಗೆ ಯಾವುದೋ ಒಂದು ದ್ವೇಷಕ್ಕಾಗಿ ಬೆಂಕಿ ಹಚ್ಚಿರುವಂತದ್ದಲ್ಲ, ತಾನು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಅಮೌಂಟ್ ಕೊಟ್ಟು ಒಂದು ಬೈಕ್ ಅನ್ನ ಖರೀದಿ ಮಾಡ್ಕೊಂಡು ಹೋಗಿರ್ತಾನೆ. ಅದು ಆರಂಭದಲ್ಲಿಯೇ ಪದೇ ಪದೇ ಸಮಸ್ಯೆ ಕಾಡಲು ಆರಂಭಿಸಿದಾಗ ಆ ಶೋರೂಮ್ಗೆ ಬಂದು ಅದನ್ನು ಪರಿಹರಿಸುವಂತಹ ಮನವಿ ಕೂಡ ಮಾಡ್ಕೊತಾನೆ.
Okay
ಎರಡು ಮೂರು ಬಾರಿ ಅಂತಹ ಕೆಲಸ ಅವರಿಂದ ಆಗದೇ ಇದ್ದಾಗ, ಸೂಕ್ತ ಸ್ಪಂದನೆ ಸಿಗದೇ ಇದ್ದಾಗ ರೊಚ್ಚಿಗೆದ್ದು ಆತ ಬೆಂಕಿ ಹಚ್ತಾನೆ. ಇದು ಎಲೆಕ್ಟ್ರಿಕಲ್ ವೆಹಿಕಲ್ಗಳ ಇವತ್ತಿನ ಸ್ಥಿತಿಗತಿ ಕೂಡ ಅನಾವರಣಗೊಳಿಸುವಂತದ್ದು. ಶ್ವೇತಾ.
yes, thank you Sharanayya ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.